ಐವತ್ತು ಕೋಟಿ ಅಂತಕ್ಕಂಥ ನಿಖರವಾಗಿ ಐವತ್ತು ಜನರಿಗೆ ಅಂತಕ್ಕಂಥ ನಿಖರವಾಗಿ ಹೇಳ್ತಾ ಇದ್ದಾರೆ ಸರ್ಕಾರ ಅವ್ರ ಕೈನಲ್ಲಿದೆ ಹಲವಾರು ಎಸ್ ಐ ಟಿಗಳನ್ನು ರಚನೆ ಮಾಡ್ತಾ ಇದು ಒಂದು ಎಸ್ ಐ ಟಿ ರಚನೆ ಮಾಡೋ ಕೇಳಿ ತನಿಖೆ ಹೇಳಿ ಎಸ್ ಐ ಟಿ ಬಹುಶಃ ಈ ರಾಜ್ಯದಲ್ಲಿ ಇಷ್ಟೊಂದು ಎಸ್ ಐ ಟಿಗಳ ದಾಖಲೆಯ ರಚನೆ ಬಹುಶಃ ರಾಜ್ಯದ ವಿದ್ಯೆ ಅಂತಲ್ಲ ದೇಶ ವಿದ್ಯೆ ಅಂತ ನಡೀತಿಲ್ಲ ಪ್ರತಿಯೊಂದಕ್ಕೂ ಎಸ್ ಐ ಟಿ ಎಸ್ ಐ ಟಿ ಅದಕ್ಕೆ ಇದು ಇದಕ್ಕೂ ಒಂದು ಎಸ್ ಐ ಟಿ ಮಾಡಲಿ ಇಲ್ಲೇ ಇದ್ದರೆ ಮುಖ್ಯಮಂತ್ರಿಗಳ ಮತ್ತು ಅವ್ರ ಸಚಿವ ಸಂಪುಟದ ಮಂತ್ರಿಗಳ ಹೇಳಿಕೆಯನ್ನು ಜನತೆ ಇವತ್ತು ಇದು ಒಂದು ರೀತಿಯ ಅವರ ನಡವಳಿಕೆಗಳ ಬಗ್ಗೆ ಜನಗಳಲ್ಲಿ ಹಾಸ್ಯಾಸ್ಪದ ಆಗ್ತದೆ ಈ ರೀತಿ ಹೇಳಿಕೆ ಸರ್ ಕೊಡ್ತಕ್ಕಂಥದ್ದು ಅವರು ಸರ್ ನಿಮ್ಮ ಬಗ್ಗೆ ವರ್ಣ ಭೇದ ನೀತಿ ಅದ್ರ ಬಗ್ಗೆ ಮಾತಾಡ್ತಾರೆ ಅದೆಲ್ಲ ಚರ್ಚೆ ಬೇಡ ಇಪ್ಪತ್ತ್ಮೂರು ಕಳೀಲಿ ಇಪ್ಪತ್ತ್ ಮೂರು ಚರ್ಚೆ ಮಾಡಿ ನೀವು ಅವ್ರನ್ನ ಕುಳ್ಳ ಅಂತ ಕರೆದಿದ್ದೆ ಅಂತ ಹೇಳಿ ಅವ್ರು ಮಾತಾಡ್ತಾರೆ ಯಾವಾಗ ಅವ್ರು ಹೇಳ್ತಾರೆ ಸರ್ ಆ ತಾಯಿ ಮುಂದೆ ನಿಂತಿದ್ದೇನೆ ಒಂದು ಬಾರಿ ನಮ್ಮ ಈಗಿನ ವಿಧಾನ ಪರಿಷತ್ತಿನ ಸ್ಪೀಕರ್ ನನ್ನನ್ನು ಕುಮಾರ ಅಂತ ಸಂಬೋಧನೆ ಮಾಡಿದ್ರು ಆಗ ಅವ್ರನ್ನ ಒಡಲಿಕ್ಕೆ ಹೋದಂಥ ಗಿರಾಕಿ ನಾನು ಕರಿಯ ಅನ್ನಿಸ್ಕೊಂಡು ಇವ್ರ ಜೊತೆ ಕುಳ್ಳ ಅಂದ್ಕೊಂಡು ಏನು ಇದು ಮಾಡಲಿಕ್ಕೆ ನಾನೇನು ಆ ರೀತಿಯ ಒಂದು ವಾತಾವರಣದಲ್ಲಿ ಬಂದಿರ ಇಲ್ಲಿ ಈ ಪ್ರಶ್ನೆ ಇದೆಯಲ್ಲ ಅವರ ಮಾತುಗಳು ಅದು ಅವ್ರ ಸಂಸ್ಕೃತಿ ತೋರಿಸುತ್ತೆ ಸಂಸ್ಕೃತಿಯನ್ನು ತೋರಿಸುತ್ತೆ ಈ ಸರ್ಕಾರಕ್ಕೆ ಮರ್ಯಾದೆ ಇದ್ದರೆ ಅವ್ರು ಹೇಳಿದ್ರಲ್ಲ ಅವರಿಬ್ಬರು ಭಾಳ ಆತ್ಮೀಯರು ಆತ್ಮೀಯತೆ ಇದಕ್ಕೆಲ್ಲ ರಾಜಕೀಯವಾಗಿದ್ದಿದ್ದು ಈ ರೀತಿಯ ಹೇಳಿಕೆಗಳಿಗೆಲ್ಲ ಇದ್ದಿದ್ದು ಅವ್ರು ಯಾವ ರೀತಿ ಡಿಫೈನ್ ಮಾಡ್ಕೊಂಡಿದ್ದಾರೆ ಮಂತ್ರಿಗಳು ನೋಡಿದ್ದೇನೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಎಲ್ಲ ಯಾವ ರೀತಿ ಸ ಗೃಹ ಸಚಿವರು ಯಾವ ರೀತಿ ಇವತ್ತು ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಅವ್ರಿಗೇನಾದರೂ ಏನಾದರೂ ಮರ್ಯಾದೆ ಇದ್ದರೆ ಎಂತೆಂಥ ಕೇಸ್ಗಳಲ್ಲಿ ಕೇಸ್ ಹಾಕಿದ್ರು ಅಮಾಯಕರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾರೆ ಇಂಥ ಹೇಳಿಕೆಗಳಿಗೆ ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದೆಯಾ ಈ ರೀತಿಯ ಸಂಸ್ಕೃತಿ ಇರ್ತಕ್ಕಂಥ ಈ ಸರ್ಕಾರ ನಾಗರಿಕ ಸರ್ಕಾರ ಅಂತ ಕರಿತೀರ ದೇವೇಗೌಡರು ಬೇರ್ವ ಭಂಗ ಮಾಡ್ತಿದ್ದಾರೆ ಗೌರ್ವ ಭಂಗ ಅಂದರೆ ತಪ್ಪೇನಿದೆ ಏನದು ಇದು ಹೊರಡದು ಗರ್ವಭಂಗ ಅಂತಕ್ಕಂಥದ್ದು ಸೊಕ್ಕುಬಿಡಿತೀನಿ ಅಂತಕ್ಕಂಥದ್ದು ಅದೇನು ಇರುವ ಈ ಥರ ಇವ್ರ ಹೇಳಿಕೆಗಳಿದೆಯಲ್ಲ ಅನ್ಪಾರ್ಲಿಮೆಂಟ್ ಏನಿಲ್ಲ ಇಲ್ಲಿ ಇವರು ಹೇಳಿಕೆಗಳಿದೆಯಲ್ಲ ಕೊಂಡ್ಕೊತೀನಿ ಅಂತಕ್ಕಂಥದ್ದು ದುಡ್ಡಿನ ಮದ ಯಾವ ಯಾವ ಸಂದರ್ಭದಲ್ಲಿ ಯಾವ ಟೈಮ್ ಕಾಲಿಡ್ದಿದ್ರು ಏನೇನು ಅವೆಲ್ಲ ದೊಡ್ಡ ಇತಿಹಾಸಗಳಿದೆ ಎಲ್ಲೆಲ್ಲಿದ್ದರು ಇವರೆಲ್ಲ ನಾನು ರಾಜಕೀಯವಾಗಿದ್ದಂಥದ್ದು ವೈಯಕ್ತಿಕವಾಗಲ್ಲ ರಾಜಕೀಯವಾಗಿದ್ದಂಥದ್ದು ಯಾರಾದ್ರೂ ಆ ರೀತಿ ಮಾತಾಡ್ಲಿಕ್ಕೆ ಸಾಧ್ಯವ ಚಲೋ ಎಷ್ಟು ಏನು ಹೇಳ್ತೇನೆ ಏನು ಚಲುವಂತ ಅಂತ ಕರಿಬೇಕಿತ್ತ ಚಲುವ ಅಂತ ಕರಿತಿದ್ರ ನಿಧನ ಅಂತ ಕರಿಬೇಕು ನಾನು ಹೇಳಿದ್ನಲ್ಲ ಸ್ಪೀಕರು ವಿಧಾನ ಪರಿಷತ್ ಸ್ಪೀಕರು ಹೊರಟಿಯವ್ರಿಗೆ ಯಾಕೆ ಹೊಡಿಯೋಕೆ ಹೋದ್ರಿ ವಿಧಾನ ಹೊರಟೆಯವ್ರಿಗೆ ಕೇಳಿ ಹೊಡಿಯೋಕ್ಕೆ ಹೋಗಿದ್ರಲ್ಲ ಯಾವ ಕಾರಣಕ್ಕೆ ಹೋಗಿದ್ರು ಇದು ಈ ರೀತಿಯ ಹೇಳಿಕೆ ಇದೆಯಲ್ಲ ಅವರ ಒಂದು ಕಲ್ಚರ್ ಏನು ತೋರಿಸಿದ ಸರ್ ಸರ್ ಚನ್ನಪಟ್ಟಣ ಸರ್ ಸರ್ ಚನ್ನಪಟ್ಟಣ ಸರ್ ಸರ್ ಚನ್ನಪಟ್ಟಣ ಲಕ್ಷ್ಮಗಾನದಲ್ಲಿ ಸರ್ ಸರ್ ಎಂದು ಸಹ ಆ ಪದ ಬಳಕೆ ನನ್ನಿಂದ್ಲೂ ಆಗಿಲ್ಲ ಅವರಿಂದಲೂ ಆಗಿಲ್ಲ ಅವರು ನಾನು ಕೊಟ್ಟಂತ ಏನು ಒಂದು ಇದು ನೋಡಬೇಕು ಅಂತ ಗೌರವ ಮರಿಯಾದಿ ಏನು ಆ ಮರಿಯಾದೆಲಿ ಊಹೆ ಮಾಡಕ್ಕ ಸರ್ ಚನ್ನಪಟ್ಟಣದಲ್ಲಿ ಸರ್ ಚನ್ನಪಟ್ಟಣದಲ್ಲಿ ನಿಖಿಲ್ ಅವರದ್ದು ಹೇಗಿದೆ ಸರ್ ಚೆನ್ನಂದೇ ಆಶೀರ್ವಾದ ಆಗಿದೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಉತ್ತಮ ಒಂದು ರಾಜಕೀಯ ಏನ್ ನಡೆದಿದೆ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ ಅದ್ರ ಬಗ್ಗೆ ನಾವ್ ಹೆಚ್ಚಿನ ಮಾತು ಕೊಡೋದು ಬಿಟ್ಟು ಇಪ್ಪತ್ಮೂರ ಜಮೀರ್ ಅವ್ರ ಸ್ಟೇಟ್ಮೆಂಟ್ ನಿಖಿಲ್ ಅವ್ರಿಗೆ ಪ್ಲಸ್ ಆಗುತ್ತೆ ಅದಕ್ಕೆ ಏನ್ ಸಂಬಂಧ ಇಲ್ಲ ಹೇಳಿಕೆಗೆ ಸಂಬಂಧ ಅದರ ಕಲ್ಚರ್ ಏನೋ ತೋರಿಸಿದೆ